ಮುಗದೈತಿ.
ಅವು ಹಿಂಗ್ ಹೊಯ್ಕೊಳಕತ್ತಾವ, ಈ ಮಾಸ್ತರ್ ಇಲ್ಲಿ ಮುಂದ್ ಕೂತ್ ಇವ ಹೊಯ್ಕೊಳಕತ್ತಾನ.
ಯಾರು ಎಬಸ್ ನೀ ಜೋರ.
ಏನ ನಿಂದ ಎತ್ತರ ಅಂದ್ ಹೇಳ್ತತಿ?
ಅವ್ರು ನಂದು ಎದ್ದ ನಿಂತೈತಿ.
ನಿಂದ ಎಟ್ಟ ಎದ್ದೈತಿ ನಂಗೆ ಗೊತ್ತಿಲ್ಲ. ನಿಂದ ಎಲ್ಲಿ ಎದ್ದು ನಿಂತೈತಿ ನೋಡ್ತೀನಿ ಮಗನ, ಎಟ್ಟ ಎದ್ದು ನಿಂತೈತಿ ಅಂತ ನಿಂದು.
ಹೌದಾ?
ಹಾ.
ನೋಡ್ದೆ.
ಬ್ಯಾಡ್ಯಪ್ಪ. ಹರಿತ್ರ ಯವ್ವ ನಂದು ಹರಿತು.
ಅಯ್ಯೋ, ನನ್ನ ಗುಣಿನ ಮುರಿತ್ರೋ ಯಪ್ಪ, ಮುರಿತು.
ಅದನ್ನ ಯಾಕೆ ಮುರ್ಕೊಳಕ್ ಹೋಗಿದ್ದಿ? ಏ ಯಾವಲ್ಲ ನೀನು ಎದ್ರಿಗೆ ಬರೋ ರಾಜ್ಕುಮಾರ್ ಕಾಂತಾರನ್ ಕಣ್ಣಿಗೆ.
ಏ ಯಾವಳ್ಳೇ ನೀನ್ ಇವಳು ಹೆಂಗ್ಸ ಮಾರುದ್ದ ಗುಣಿ ಹಿಡಿದು ಎದ್ರಿಗೆ ಬರೋ ಈ ಚಿಗುರು ಮೆಚ್ಚಿ ಹುಡುಗ ಕಾಣ್ಲಿಲ್ಲ ನಿನ್ ಕಣ್ಣಾಗ? ಯಾಕ ನೀನ್ ಈ ಹರಕ ಚೀಲದಾಗ ನನ್ನ ಮುರುಕ ಗುಣಿ ತುರುಗಿಲ್ಲ?
ಯಪ್ಪ, ನಿಂದು ಗುರಿ ನೀ ಯಾತಕ್ಕೆ ಇಟ್ಕೊಂಡ್ ನನ್ನ ಕಡೆ ಯಾಕೆ ಬಂದತಿ? ಏ ಯಾಕಲೇ ಹರಾಮ್ ಕೊರ ಯಾಕ?
ಸ್ಲೋ ಸ್ಲೋ ಹುಡುಗಿ, ಇವನು ಆರಾಮ್ ಕೊರ ಅಲ್ಲ, ಕಸದಾಗ ರಸ ತೆಗ್ದ ಕಲ್ಲ ಪಡಕಿನಾಗ ಬಿತ್ತಿ ಬೆಳೆ ತೆಗೆ ಬಂಗಾರದ ಮನುಷ್ಯ ರಾಜ್ಕುಮಾರ ಅದನ.
ವಾರೇವ ಹುಡುಗ ಬೆಳ್ಳಿ ಕಡ್ಗ ರಾಜ್ಕುಮಾರ್ ತಿಳ್ಕೊಂಡು ನೀ ಬದುಕ್ತೀಯ?
ಆಗಾಗ ಪ್ರಯತ್ನ ಮಾಡಾಕತ್ತೀನಿ ನನ್ನ ಒಲವಿನ ಹೆಣ್ಣೆ.
ಏ ಹುಡುಗ, ಅನ್ನ ದೇವ್ರ ಮುಂದೆ ಇನ್ ಯಾವ ದೇವ್ರ ಇಲ್ಲ. ನೀ ಹೆಂಗ್ ರಾಜ್ಕುಮಾರ್ ಆದಿದಿ?
ಏ ಕೇಳಿ ಹುಚ್ಚೆ, ನನ್ನ ಹೆಸರು ಅರುಣ್ ಕುಮಾರ. ಅದ್ರಾಗ ಅರ್ಣ ತೆಗ್ದ ರಾಜ ಹಚ್ಚಿ ಬಿಡ್ತೀನಿ. ಅದು ಮತ್ತ ರಾಜ್ಕುಮಾರ್ ಆಗುದಿಲ್ಲ ಏನ?
ಡೂಪ್ಲಿಕೇಟ್ ಇದು, ಒರಿಜಿನಲ್ ಇದು. ಹೋಗ್ಲಿ ಬಿಡು, ಇದೇ ನಿನ್ನ ಕೈಯ ಬರ್ಕೋದು.
ಆ ಇದ ನಿನ್ ಕಟಿಯಾಕಲ್ಲ, ನನ್ನ ಕಿಲಾರಿ ಊರಿಗೆ ತೋರ್ಸಾಕ. ಯಾಕಂದ್ರ ನಾನು ರೈತ, ಈ ಜಗತ್ತಿಗೆ ಅನ್ನ ಹಾಕುವ ಭೂಪ. ನಾನು ಈ ಭೂಮಿ ಸೇಳಿ ನಾನಾ ತರ ಬೆಳೆ ತೆಗೆದ ನಾ ಈ ನಾಡು ಒಳಗ ರೈತ ಹಚ್ಚಿದ ದೀಪ ಆಗ್ಬೇಕಂತ ಛಲ ಮಾಡೀನಿ.
ಹಾ, ಹೊಲಗಳು ನಿನ್ನೋವೇನು ಮತ್ತೆ ಬೇರೆ ಯಾರು ಅದಾವ?
ಇದ್ದಾನಲ್ಲ ಈ ಊರಾಗ 1000 ಎಕರೆ ಸರ್ದಾರ ದೇವೇಗೌಡನ, ಅವನೆಲ್ಲ ನಾನಾ ಗಳೆ ಮಾಡಿ ನಾನಾ ಬೆಳೆ ತೆಗಿತೀನಿ. ಆಕುರ್ ಜೊತೆನು ನನ್ನ ಹೊಲನು ಗಳೆ ಮಾಡ್ಕೊಂತೀನಿ. ಮತ್ತೆ ಎಲ್ಲಾರ ನೀನು ಒಂದ್ 3 ಗುಂಟೆ ಇದ್ರ ಕೂಡ ಹುಳಿ ಕೊಡ್ತೀನಿ.
ಓಹೋಹೋ, ನೀ ನಮ್ ದನಿಯರ್ ಗಳೆ ಹೊಡಿ ಗೊಬ್ಬರನು?
ಹೌದು, ಮತ್ತ ಹಳ್ಳಿ ಅಮೀರ ನಾನ. ಹೌದು, ನೀ ಯಾರಂತ ನನಗ ತಿಳಿಲಿಲ್ಲ.
ನಾ ಯಾರು ಗೊತ್ತಿಲ್ಲ? ಈ ಊರ ದನಿಯರ್ದ್ರ ಗೊತ್ತನು? ಅವ್ರ ಕೈ ಕೆಲಸ ಮಾಡ್ತಾನ ಮಾತಾಲಿಕ, ಅವನ ಮಗಳು ಶಾರು ಅಂತನು.
ಹಾ ಹಾ. ಅಯ್ಯಯ್ಯೋ, ಬಪ್ಪರೆ ಚಾರು ಬಾರಿ ಐತಿ ನಿನ್ನ ಸೂರ. ಈ ವಿಷಯ ಕೊಡ್ಬೇಡ ನಿಮ್ಮ ಅಪ್ಪಗ ದೋರ. ಸಂತ ನನ್ನಲ್ದಾಗದವು ಎರಡ ಬೋರ. ಬಾಳ ವಿಚಾರ ಮಾಡ್ಬೇಡ ನೀನು ನೊರ. ನಾ ಇಲ್ಲಿವರೆಗೆ ಮಾಡ್ಕೊಂಡ್ ತಿಂದೀನಿ ಕಾರ್ಬೇಳೆ ಸಾರ. ಸತ್ತ ನಡಿ, ನಾನು ಮದ್ವೆ ಆಗ್ತೀನಂತ ಮಾತು ಕೊಟ್ರ ಇದ ಮುಂದಿನ ವರ್ಷ ನಾವು ವಾಲ್ಮೀಕಿ ಜಾತ್ರೆಗೆ ಇಡ್ತೀನಿ. ನನ್ನ ಮದ್ವೆ ಜೋರ್ ಜೋರ.
ಓಯ್ ಕೇಳಿಲ್ಲಿ, ನಮ್ಮಪ್ಪನೋದಾವು 110 ಕಾರ್. ನಾ ದಿನ ಕುಡಿತೀನಿ ಓಂಕಾರ ಬಟರ್ ಫಿಲ್ಟರ್ ನೀರ್. ನನಗೆ ವಾರಕ್ಕೆ ಬೇಕ ನಾಲ್ಕು ಬೀರ್. ನಾನು ಇಡ್ಸಂಗಿಲ್ಲ ನಿನ್ನ ಕರೆ ಬಳಿ ಸಾರ್.
ಲೇ ಹುಚ್ಚೆ, ನಿನಗ್ ಬೇಕಂದ್ರ ನನ್ನ ಹೊಲದಾಗ ತಗೊಂಬಂದಿರ್ತೀನಿ ಆ ಹೊಲದ ಅಂಗಡಿ ಬೇರ. ಅದನ್ನು ಕುಡ್ದವ್ರ ಅಕ್ಕಾರ ಕಲಸಕ್ ಮಂದಿ ದಿನಕ್ಕ 100. ನೀ ರೈತನ ಮನ್ಯಾಗದವು ಹಾಲ್ ತುಂಬಿದ ಗಡಿಗೆ ಆರ. ಅದನ್ನು ಕುಡ್ಕೊಂತ ಕುಂದ್ರ ನೀನು ಜೋರ. ನಾ ಮಾಡಿ ಉಣಿಸ್ತೀನಿ ನಿನಗ ತತ್ತಿ ಸಾರ. ಮೊದಲ ಕೋಡಾಡನ ಕೈ ಕೊಡ.